ನಾನು ಚಿಕ್ಕವಳಿರುವಾಗ ಈ ಬೇಲೂರಿನ ಚನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಧನುರ್ಮಾಸದಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಒಂದೊಂದು ದಿನ ಸಿಹಿ ಪೊಂಗಲ್ಲು, ಒಂದಿನ ಖಾರ ಪೊಂಗಲ್ಲು, ಒಂದೊಂದು ದಿನ ಈ ಮೆಣಸಿನ ಅನ್ನ ಅಥವಾ ಮೆಳಗೋಗರೆ ತುಂಬ ರುಚಿಯಾಗಿರ್ತಾ ಇತ್ತು. ಇವತ್ತು ಆ ರೆಸಿಪಿ ಸಿಕ್ಕಿದೆ, ಬನ್ನಿ ಸುಲಭವಾಗಿ ಮನೇಲಿ ಹೇಗೆ ಮಾಡೋದಂತ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಚಳಿಗಾಲಕ್ಕೆ ದೇಹಕ್ಕೆ ಹಿತವಾಗಿ, ಬಾಯಿಗೆ ರುಚಿಯಾಗಿ ಈ ಮೆಣಸಿನ ಅನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಇದಕ್ಕೊಂದು ಪುಡಿ ಮಾಡ್ಕೊಳ್ಳೋಣ. ಅದಕ್ಕೊಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಬಿಸಿ ಮಾಡಿಕೊಂಡು ನಾನು 2 ಟೇಬಲ್ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ 1 ಟೇಬಲ್ ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊಂಬಣ್ಣ ಬರೋ ತನಕ, ಒಳ್ಳೆ ಪರಿಮಳದ ಬರೋ ತನಕ ಹುರ್ಕೋಬೇಕಾಗತ್ತೆ. ನೀವು ಈ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈ ಅನ್ನ ಮಾಡೋದು ತುಂಬ ಸುಲಭ. ಈ ಈರುಳ್ಳಿ, ಬೆಳ್ಳುಳ್ಳಿ ಯಾವುದು ಹಾಕದೇ ಮಾಡುವಂತಹ ಸಾತ್ವಿಕವಾದಂತಹ ಅಡುಗೆ ಇದು, ತುಂಬಾ ರುಚಿಯಾಗಿರುತ್ತೆ. ಮುಕ್ಕಾಲು ಭಾಗ ಹುರಿದು ಆದಮೇಲೆ ಇದಕ್ಕೊಂದು ಅರ್ಧ ಚಮಚ ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ಕಾಳು ಮೆಣಸುನೇ ಖಾರನೇ ಇಲ್ಲಿ ಮೇಯ್ನಾಗಿ ಇರುತ್ತೆ. ಎರಡೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನ ಹಾಕಿ ಉದ್ದಿನ ಬೇಳೆ ಬಣ್ಣ ಬದಲಾಗಬೇಕು, ಒಳ್ಳೆ ಪರಿಮಳ ಬರಬೇಕು, ಅದು ನಿಮ್ಗೆ ಹುರಿವಾಗ ಗೊತ್ತಾಗತ್ತೆ, ಅಲ್ಲಿ ತನಕ ಹುರ್ಕೊಳ್ಳಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಕೈನಲ್ಲಿ ಮುರಿದು ಅದು ಗರಿಗರಿಯಾಗೋ ತನಕ ಹುರ್ಕೋತೀನಿ. ನೋಡಿ, ಇಲ್ಲಿ ಬೇಳೆಕಾಳುಗಳು ಹದವಾಗಿ ಬಣ್ಣ ಬದಲಾಗಿದೆ, ಒಳ್ಳೆ ಪರಿಮಳ ಸಹ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಬೇಳೆಗಳನ್ನು ಕರಟಿಸ್ಕೋಬೇಡಿ, ಆವಾಗ ಅದು ಚೆನ್ನಾಗಾಗಲ್ಲ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಈ ಬಣ್ಣ ಬಂದ ತಕ್ಷಣ ನೀವು ಫ್ಲೇಮನ್ನು ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ನಾನಿವಾಗ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೇನೆ. ಈಗ ಒಂದು ಮೊಣ ಮಿಕ್ಸರ್ ಜಾರಿಗೆ ನಾವು ಹುರಿದಂತಹ ಬೇಳೆಕಾಳುಗಳನ್ನು ಹಾಕ್ಕೊಂಡು ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಬರೋದು. ತುಂಬ ನೈಸಾಗಿ ಪುಡಿಯಾಗಲಿಕ್ಕಿಲ್ಲ, ಸ್ವಲ್ಪ ಬೇಳೆ ಎಲ್ಲ ಕರುಮ್ ಕರುಮ್ ಅಂತ ಅನ್ನದಲ್ಲಿ ಸಿಗ್ತಾ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಇದನ್ನು ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಬಂದಿದ್ದೇನೆ. ಇಷ್ಟು ಪುಡಿಯಾದರೆ ಸಾಕು. ಇದನ್ನು ನೀವು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ಅನ್ನ ಮಾಡಿ ನೀವು ಕಲಿಸ್ಕೋಬೋದು. ಲಂಚ್ ಬಾಕ್ಸಿಗೂ ಸಹ ಮಾಡಿಕೊಡ್ಬೋದು. ಇದನ್ನು ಸಾಮಾನ್ಯವಾಗಿ ಮಾಡೋದು ತುಪ್ಪದಲ್ಲಿ, ಹಾಗಾಗಿ ನಾನು 2 ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪದ ಬದಲಾಗಿ ನೀವು ಎಳ್ಳೆಣ್ಣೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೀನಿ, ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ನಂತರ ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕ್ಕೊಂಡು, ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಶೇಂಗಾ ಬೀಜ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಈ ರೀತಿ ಗೋಡಂಬಿಯನ್ನು ಮುರಿದು ಗೋಡಂಬಿ ಚೂರುಗಳನ್ನು ಹಾಕ್ಕೋಬೋದು. ಗೋಡಂಬಿ ಬೇಡ ಅಂದರೆ ಶೇಂಗಾನು ಹಾಕ್ಕೋಬೋದು. ಈಗ ಗೋಡಂಬಿಗಳು ಹೊಂಬಣ್ಣ ಬರೋ ತನಕ ತುಪ್ಪದಲ್ಲಿ ಇದನ್ನು ಹುರಿಬೇಕು. ಬಿಸಿ ಬಿಸಿ ಅನ್ನಕ್ಕೆ ಈ ಒಗ್ಗರಣೆಯನ್ನು ಸೇರಿಸೋದ್ರಿಂದ, ತುಪ್ಪ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಆ ಉದ್ದಿನ ಬೇಳೆ, ಕಾಳು ಮೆಣಸಿನ ಘಮದೊಂದಿಗೆ ತುಪ್ಪದ ಘಮ ಸಾರ ಸೇರಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರಿದು ಆದಮೇಲೆ ಫ್ಲೇಮನ್ನು ಆಫ್ ಮಾಡ್ಕೋಬೇಕಾಗತ್ತೆ.
ಈ ಕಡೆ ನಾನು 1.5 ಕಪ್ಪಿನಷ್ಟು ಅಕ್ಕಿಯನ್ನು ಉದುರುದುರಾಗಿ ಅನ್ನ ಮಾಡಿ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೇನೆ. ಬಿಸಿ ಅನ್ನಕ್ಕೆ ಕಲಸಿದ್ರೆ ಮುದ್ದೆ ಆಗುತ್ತೆ. ಹಾಗಾಗಿ ನೋಡಿ, ಸೋನಾ ಮಸೂರಿ ಅಕ್ಕಿಯನ್ನೇ ಅನ್ನ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಬಾಸುಮತಿ ಅಕ್ಕಿ ಅಷ್ಟು ಚೆನ್ನಾಗಾಗಲ್ಲ. ಈಗ ನಾನು ಅಗಲವಾದಂತಹ ಬೇಸನ್ನಲ್ಲಿ ಅನ್ನವನ್ನು ತಣಿಲಿಕ್ಕೆ ಹಾಕಿದ್ದೇನೆ. ಈಗ ಮಾಡಿಟ್ಟಿರುವಂತಹ ಪುಡಿಯನ್ನು ಹಾಕ್ಕೊಳ್ಳೋದು. ನೀವು ನೋಡಿಕೊಂಡು ಬೇಕಾದರೆ ಕಲಿಸ್ಕೋಬೋದು. ನಾನಿಲ್ಲಿ ಅಷ್ಟು ಪುಡಿಯನ್ನು, ನಾನು ಎಷ್ಟು ಪುಡಿ ಮಾಡಿದ್ದೀನೋ ಅಷ್ಟು ಪುಡಿಯನ್ನು ಸೇರಿಸ್ಕೊಂಡಿದ್ದೇನೆ. ನಂತರ ಬಿಸಿಯಾಗಿರುವಂತಹ ಒಗ್ಗರಣೆಯನ್ನು ಸಹ ಸೇರಿಸ್ತಾ ಇದ್ದೇನೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಈ ರೆಸಿಪಿಗೆ ಸಾಮಾನ್ಯವಾಗಿ ಹುಳಿಯನ್ನು ಸೇರಿಸೋದಿಲ್ಲ. ನಿಮಗೆ ಹುಳಿ ಬೇಕೇ ಬೇಕು, ಇಷ್ಟ ಆಗಲ್ಲ ಅಂತಂದರೆ ಒಂದು ಅರ್ಧ ಕಡಿ ನಿಂಬೆಹಣ್ಣಿನ ರಸವನ್ನು ಬೇಕಿದ್ರೆ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಹುಳಿಯನ್ನು ಹಾಕ್ತಾ ಇಲ್ಲ. ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಎಲ್ಲ ಅನ್ನಕ್ಕೂ ಪುಡಿ ಹಿಡಿಬೇಕು, ಒಗ್ಗರಣೆ ಮಿಕ್ಸ್ ಆಗಬೇಕು, ಅಲ್ಲಿ ತನಕ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲದಕ್ಕೂ ಮಸಾಲೆ ಹಿಡಿದಿದೆ. ಯಾವುದೇ ರೀತಿಯ ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕದೆ ಮಾಡುವಂತಹ ರುಚಿಯಾಗಿರುವಂತಹ ಕಾಳು ಮೆಣಸಿನ ಅನ್ನ ಅಥವಾ ಮೆಳಗೋಗರೆ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಹಾಗೆ ಬೇಕಿದ್ರೂ ನೀವು ತಿನ್ಬೋದು. ಆದರೆ ಇಲ್ಲಿ ನಾನೊಂದು ರುಚಿಯಾಗಿರುವಂತಹ ಮೆಥಡನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಇದನ್ನು ಮಾಡಿದಾಗ ಹೀಗೆ ತಿನ್ನೋದು. ಇದಕ್ಕೆ ಬೆಂಕಿಯಲ್ಲಿ ಸುಟ್ಟಿರುವಂತಹ ಉದ್ದಿನ ಹಪ್ಪಳ, ಖಾರದ ಉದ್ದಿನ ಹಪ್ಪಳ ಏನಿರುತ್ತೆ ಅದನ್ನು ಈ ರೀತಿ ಕೈನಲ್ಲಿ ಚೆನ್ನಾಗಿ ಪುಡಿ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಹಪ್ಪಳದ ಚೂರುಗಳನ್ನು ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವು ಸಹ ಇದನ್ನು ಇದೇ ರೀತಿ ಮಾಡಿಕೊಂಡು ಹಪ್ಪಳವನ್ನು ಮುರಿದು ತಿಂದು ಟೇಸ್ಟ್ ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಅಲ್ಲಿವರೆಗೂ ಧನ್ಯವಾದಗಳು. Thank you for watching.